Akashvani Mangaluru.
Kisanvani, Kisanvani, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, Kisanvani.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
प्रधानमंत्री किसान मान धन योजना।
मिलेगा पेंशन का सहारा, कृषक ना होगा बेसहारा, जुड़ेगा खुशियों से नाता, कटेगा सुख से बुढ़ापा, सुरक्षित होगा अन्नदाता, सुरक्षित होगा अन्नदाता।
प्रधानमंत्री किसान मान धन योजना से लघु सीमांत किसानों का भविष्य होगा सुरक्षित।
और 60 वर्ष की आयु से 3000 रुपए मासिक पेंशन होगी सुनिश्चित।
55 रुपए से 200 रुपए की मासिक किश्त देकर प्रवेश कर सकते हैं 18 से 40 वर्ष तक के किसान।
इस अंशदायक योजना में सरकार देगी बराबर का योगदान।
सभी किसान भाई बहन इस योजना के लाभ के लिए जन सेवा केंद्र में जाएं।
और अपना निशुल्क नामांकन कराएं।
प्रधानमंत्री किसान मान धन योजना, अन्नदाता के परिश्रम को संबल, पेंशन से सुरक्षित उनका कर। कृषि एवं किसान कल्याण मंत्रालय, भारत सरकार द्वारा जनहित में जारी।
ಪ್ರೀತಿಯ ಶ್ರೋತೃಗಳೇ, ಇಂದಿನ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ಜೇನು ಕೃಷಿ ಇದರ ಬಗ್ಗೆ ಸಂದರ್ಶನ ಕೇಳುವಿರಿ. ಸಂದರ್ಶನ ರಮೇಶ್ ಎಂ, ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ, ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್. ಪ್ರೀತಿಯ ಶ್ರೋತೃಗಳೇ, ಇಂದು ನಮ್ಮೊಂದಿಗಿದ್ದಾರೆ ಶ್ರೀಯುತ ರಮೇಶ್ ಎಂ. ಇವರು ಬಂಟ್ವಾಳ ತಾಲೂಕಿನ ಕೊಳ್ನಾಡು ಗ್ರಾಮದ ಮರಕಡ ಬೈಲು ಎಂಬಲ್ಲಿನ ನಿವಾಸಿಯಾಗಿದ್ದು, ಇವರು ಪ್ರಗತಿಪರ ಕೃಷಿಕರಾಗಿದ್ದು ಸಹ ಜೇನು ಸಾಕಾಣಿಕೆಗೆ ವಿಶೇಷವಾದ ಮಹತ್ವವನ್ನು ಕೊಡ್ತಾ ಇದ್ದಾರೆ. ಇವರು ಈಗ ನಮ್ಮೊಂದಿಗಿದ್ದಾರೆ. ಸರ್, ನಮಸ್ತೆ ನಿಮಗೆ.
ನಮಸ್ತೆ.
ನೀವು ಈ ಜೇನು ಸಾಕಾಣಿಕೆಯ ಕೃಷಿಯನ್ನು ತೆಕೊಳ್ಬೇಕು ಅಂತಾದ್ರೆ ನಿಮ್ಮ ಹಿಂದಿನ ಒಂದು ಸ್ಫೂರ್ತಿ ಅಥವಾ ಅದರ ಒಂದು ನಿಮ್ಗೆ ಹೇಗೆ ಅದರಲ್ಲಿ ಇಂಟ್ರೆಸ್ಟ್ ಬಂತು?
ಒಂದು ದಿವಸ ಟ್ರೈನಿಂಗ್ ಹೋಗಿದ್ದೆ ನಾನು ಬಂಟ್ವಾಳದಲ್ಲಿ. ಹಾಗೆ ನೋಡುವಾಗ ಅದ್ರದ್ದೇನು ಮಾಡುವ ಅಂತೇಳಿ ಕಾಣಿತು. ಹಾಗೆ ಎರಡು ಪೆಟ್ಟಿಗೆ ತಂದೆ. ಎರಡು ಪೆಟ್ಟಿಗೆ ತಂದು ಅದು ಫಸ್ಟಿಗೆ ಸ್ವಲ್ಪ ಕಷ್ಟ ಆಯಿತು. ಆದರೆ ನಂತರ ನೋಡ್ತಾ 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 ಮತ್ತೆ ಇದು ಆಗ್ಬೋದು ಮಾಡುವ ಅಂತ ಆಯಿತು ಒಂದು ಖಂಡಿತ. ಹಾಗೆ ಮತ್ತು ಎರಡು ಇದ್ದದ್ದು ಒಂದು ವರ್ಷದ ಎರಡೇ ಇತ್ತು. ನೆಕ್ಸ್ಟ್ ವರ್ಷ ನೆಕ್ಸ್ಟ್ ಸ್ವಲ್ಪ ಸಮಯ ಆಗುವಾಗ ಒಂದು ಪೆಟ್ಟಿಗೆದ್ದು ಹೋಯ್ತು, ಅದು ನೊಣಗಳು ಹೋಯ್ತು. ನಂತರ ಅದನ್ನು ಒಬ್ಬರ ಹತ್ರ ಮಾರ್ಗದರ್ಶನ ತಗೊಂಡೆ ನಾನು, ಹೇಗೆ ಮಾಡ್ಬೋದು, ಹೇಗೆ ಇದನ್ನು ಹೇಗೆ ಜಾಸ್ತಿ ಮಾಡ್ಬೋದು ಅಂತ. ಹಾಗೆ ಅವರ ಹತ್ರ ತಗೊಂಡು ಮತ್ತೆ ಒಂದು ಪೆಟ್ಟಿಗೆಯನ್ನು ನಾನೇ ನೆಕ್ಸ್ಟ್ ಇಯರಲ್ಲಿ ಎರಡು ಪೆಟ್ಟಿಗೆ ಮಾಡಿದೆ. ಹಾಗೆ ಎರಡು ಇದ್ದದ್ದು ಮತ್ತೆ ನೆಕ್ಸ್ಟ್ ಇಯರ್ಗೆ ಒಂದು 4 ಆಯಿತು, 4 6 ಆಯಿತು. ಅದು ಒಂದು ಸಲ ಒಂದು ವರ್ಷಕ್ಕೆ ಒಂದು ಪೆಟ್ಟಿಗೆಯನ್ನು 3 ಸಲ ಪಾಲು ಮಾಡ್ಬೋದು.
ಕುಟುಂಬವನ್ನು 3 ಸಲ ಪಾಲು ಮಾಡಬಹುದು ವರ್ಷಕ್ಕೆ. ಸೊ ನೀವು 2 ಪೆಟ್ಟಿಗೆ ಇದ್ದದ್ದು ಮುಂದೆ ಹೋಗ್ತಾ ಹೋಗ್ತಾ ಒಂದು 10-12 ಪೆಟ್ಟಿಗೆಗಳ ಹತ್ರ ಬಂದ್ರಿ ಅಂತ ಹೇಳ್ತಾ ಇದ್ದೀರಿ. ಈ ಜೇನು ನೊಣಗಳು, ಸೊ ನಿಮಗೆ ಆ ಒಂದು ಹೆದರಿಕೆ ಇತ್ತ, ಆ ಜೇನು ನೊಣಗಳನ್ನು ಹೇಗೆ ನಾನು ಮಾಡಬಹುದು, ಮುಟ್ಬೋದಾ ಅಥವಾ ಆ ಥರ ಏನಾದ್ರು?
ಹೆದರಿಕೆ ಅಂದರೆ ಅದಕ್ಕೆ ನೋವು ಮಾಡಿದರೆ ಅದು ನಮಗೆ ನೋವು ಮಾಡ್ತದೆ, ಇಲ್ಲದಿದ್ದರೆ ಏನು ತೊಂದರೆ ಇಲ್ಲ. ಯಾಕಂದರೆ ಅದಕ್ಕೆ ತಾಳ್ಮೆ ಬೇಕು, ತಾಳ್ಮೆಯೇ ಮೇಯ್ನ್ ಅದಕ್ಕೆ. ಮತ್ತು ಅದಕ್ಕೆ ಏನಾದರೂ ಆಚೆ ಈಚೆ ಮಾಡುವಾಗ ಸ್ವಲ್ಪ ತಾಗಿದ್ರೆ ಅದಕ್ಕೆ ನೋವಾಗ್ತದೆ. ಅದು ಯಾರಾದರೂ ಹಾಗೆ ಸ್ವಲ್ಪ ಅದಕ್ಕೆ ನೋವಾದರೆ ಅದು ರಿಯಾಕ್ಷನ್ಗೆ ರಿಯಾಕ್ಷನ್ ಮಾಡೇ ಮಾಡ್ತದೆ ಅದು. ಹಾಗೆ ಇಲ್ಲದಿದ್ದರೆ ಏನಿಲ್ಲ, ಅದರಷ್ಟಕ್ಕೆ ಆದರೆ ನಾವು ತಾಳ್ಮೆಯಿಂದ ಮಾಡಿದರೆ ಅದು ಏನಾಗುತ್ತೆ. ಹಾಗೆ ಒಂದೆರಡು ಚುಚ್ಚುತ್ತದೆ, ಕಚ್ಚುವುದಿಲ್ಲ, ಅದು ಚುಚ್ಚುವುದು, ಅದು ಚುಚ್ಚುತ್ತದೆ. ಅದರದ್ದು ಒಂದು ಮುಳ್ಳು ಅಂತ ಬರ್ತದೆ, ಮುಳ್ಳು ತೆಗೆದ್ರೆ ಅಲ್ಲಿಗೆ ಒಂದು ಸ್ವಲ್ಪ ಹೊತ್ತು ಊದಿಕೊಂಡು ಬರ್ತದೆ, ಮತ್ತೆ ಅದರಷ್ಟಕ್ಕೆ ಹೋಗ್ತದೆ. ಮತ್ತೆ ಅಭ್ಯಾಸ ಆದಮೇಲೆ ಅದು ಇಲ್ಲ, ಸರಿ ಆಗ್ತದೆ. ಒಂದೆರಡು ಕಚ್ಚಿದ್ರೆ ಅದು ಜೀವ ಆರೋಗ್ಯಕ್ಕೂ ಒಳ್ಳೆಯದು, ಇಮ್ಯುನಿಟಿ ಜಾಸ್ತಿ ಆಗ್ತದೆ. ಹಾಗೆ ಹಾಗೆ ಈಗ ನನ್ನ ಹತ್ರ ಒಂದು 10-12 ಪೆಟ್ಟಿಗೆ ಇದೆ. ಇದು ನೆಕ್ಸ್ಟ್ ಇಯರಿಗೆ ಆಗುವಾಗ ಅದು 24-30ರವರೆಗೂ ಹೋಗ್ತದೆ ಅದು ನೆಕ್ಸ್ಟ್ ಇಯರ್ಗೆ ಆಗುವಾಗ. ಈಗ ಆಗಸ್ಟಿಂದ ಪಾಲು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನಾವು ಅದನ್ನು ಡಿಸೆಂಬರ್ ಆಗುವಾಗ ನಿಲ್ಲಿಸಬೇಕು. ಯಾಕಂದರೆ ಅದು ಲಾಸ್ಟ್ ಪೆಟ್ಟಿಗೆ ಸೆಟ್ ಆಗಲಿಕ್ಕೆ 40 ದಿವಸ ಬೇಕಾಗ್ತದೆ. ಆಗ ಜನವರಿಯಿಂದ ಜೇನು ಸ್ಟಾರ್ಟ್ ಆಗ್ತದೆ. ಆನಂತರ ಪಾಲು ಮಾಡಲಿಕ್ಕೆ ಹೋದರೆ ನಾವು ಅದನ್ನು ಸಾಕಬೇಕು ಹೊರತು ಅದರಲ್ಲಿ ನಮಗೇನು ಇದು ಜೇನು ಸಿಗುವುದಿಲ್ಲ. ಹಾಗೆ ಮಾಡ್ತಾ ಹೋದರೆ ಆಗ್ತದೆ ಅಷ್ಟೇ.
ಈಗ ನೀವು ಅದಕ್ಕೆ ಈ ಮಳೆಗಾಲದ ಟೈಮಲ್ಲಿ ಹೇಗೆ ಅದನ್ನು ಆರೈಕೆ ಮಾಡ್ತಾ ಇರ್ತೀರಿ? ಅವುಗಳ ಆಹಾರ ಹೇಗೆ?
ಮಳೆಗಾಲದಲ್ಲಿ ಅಂದರೆ ಈಗ ಜೇನು ಸ್ಟಾರ್ಟ್ ಆದ ಕೂಡಲೇ ನಾವು ಜೇನು ತೆಗೆದು ನಿಲ್ಲಿಸಬೇಕು ಅದನ್ನು. ಅದಕ್ಕೆ ಕೊಟ್ಟಂಥ ಸೂಪರ್ ಅಂದರೆ ಅದು ಜೇನು ಪೆಟ್ಟಿಗೆ, ಅದನ್ನು ತೆಗಿಬೇಕಾಗ್ತದೆ. ಮತ್ತು ಅದು ನೊಣದ ಒಂದು ಅದರ ಕುಟುಂಬ ಪೆಟ್ಟಿಗೆ ಅಂತ ಇದೆ, ಅದನ್ನು ಮುಟ್ಲಿಕ್ಕಿಲ್ಲ. ಮತ್ತು ಅದನ್ನು ತೆಗೆದು ಅದಕ್ಕೆ ಸಕ್ಕರೆ ನೀರು ಒಂದು 250 ml ಸಕ್ಕರೆಗೆ ಒಂದು 250 ml ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹಳದಿ ಹುಡಿ ಹಾಕಿ ಅದರಲ್ಲಿ ಒಳಗಡೆ ಇಡೋದು. ಅದಂದರೆ ಅದು ಒಂದು 10 ದಿವಸಕ್ಕೆ ಒಂದು ಸಲ ಕೊಟ್ಟರೆ, 10 ದಿವಸಕ್ಕೊಂದು 10-15 ದಿವಸ ಕೊಟ್ಟರು ನಡೀತದೆ. ಒಂದು ಮಳೆ ಜಾಸ್ತಿ ಇರುವಾಗ ಅಂದರೆ ಅದಕ್ಕೆ ಹೊರಗಡೆ ಏನು ತಿನ್ನಲಿಕ್ಕೆ ಸಿಗೋದಿಲ್ಲ, ಯಾಕಂದರೆ ಈಗ ಯಾವುದು ಹೂಗಳು ಬರುವುದಿಲ್ಲ, ಮಕರಂದ ಅದಕ್ಕೆ ಸಿಗುವುದಿಲ್ಲ. ಅದಕ್ಕೋಸ್ಕರ ಮಾತ್ರ ಅದು ತಿನ್ನಲಿಕ್ಕೆ ಕೊಡೋದು. ಯಾಕಂದ್ರೆ ಈಗ ತಿನ್ನಲಿಕ್ಕೆ ಕೊಟ್ಟರೆ ನೆಕ್ಸ್ಟ್ ನಮಗೆ ಆಗಸ್ಟ್ ಆಗುವಾಗ ಅದನ್ನು ಪಾಲು ಮಾಡಲಿಕ್ಕೆ ಆಗ್ತದೆ. ಅಂದರೆ ಅದು ಕುಟುಂಬ ಸದೃಢವಾಗಿರ್ತದೆ. ಆಗ ನೊಣಗಳು ತುಂಬ ಇದ್ರೆ ನಮಗೆ ಪಾಲು ಮಾಡಲಿಕ್ಕೆ ಸುಲಭ ಆಗ್ತದೆ. ಒಂದು ಪೆಟ್ಟಿಗೆಯನ್ನು 3 ಪಾಲು ಮಾಡ್ಬೋದು ಒಂದ್ಸಲ ಮಾಡುವಾಗ, ಹಾಗೆ ಆ ಥರ ಮಾಡಲಿಕ್ಕೆ ಆಗ್ತದೆ.
ಈಗ ನಿಮಗೆ ಡಿಸೆಂಬರಿಗೆ ಅದರ ಒಂದು ಇಳುವರಿ ಅಥವಾ ಜೇನು ತುಪ್ಪವನ್ನು ತೆಗೆಯುವಂಥ ಸಂದರ್ಭ ಬರ್ತದೆ ಅಂತ ಹೇಳ್ತೀರಾ?
ಇಲ್ಲ, ಡಿಸೆಂಬರಲ್ಲಿ ಬರೋದಿಲ್ಲ. ಈಗ ಈಗ ಈ ಈ ಇನ್ನು ಬರುವ ಸೀಸನಲ್ಲಿ ರಬ್ಬರ್ ಇದ್ದು ಫಸ್ಟಿಗೆ ಹೂವು ಹೋಗ್ತದೆ. ಅದಕ್ಕೆ ಮುಂಚೆ ಇದು ನೊರಕೆ ಅಂತ ಹೇಳ್ತಾರಲ್ಲ, ಅದು ಅದರದ್ದು ಹೋಗ್ತದೆ. ಮತ್ತೆ ರಬ್ಬರ್ ಇದ್ದು ರಬ್ಬರ್ ಸೀಸನ್ ಅದು ಜನವರಿ ಫೆಬ್ರವರಿಯಲ್ಲಿ ಹೂ ಬಿಡುವಂಥದ್ದು. ಅಷ್ಟೊತ್ತಿಗೆ ಈ ಪೆಟ್ಟಿಗೆ ರೆಡಿ ಆಗಿರಬೇಕು. ಕುಟುಂಬ ಸದೃಢವಾಗಿ ಪೆಟ್ಟಿಗೆ ತುಂಬ ನೊಣಗಳಿದ್ರೆ ಜೇನು ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾವು ಆ ಟೈಮಲ್ಲಿ ಪಾಲು ಮಾಡಲಿಕ್ಕೆ ಹೋದ್ರೆ ಮತ್ತೆ ಅದು ಸೆಟ್ ಆಗಲಿಕ್ಕೆ 45 ದಿವಸ ಮತ್ತೆ ಬೇಕು ಅದಕ್ಕೆ. ಆಗ ನಮಗೆ ಆ ವರ್ಷದ ಜೇನು ಅಂದ್ರೆ ಒಂದು 2 kg ಸಿಗ್ಬೋದು ಅಷ್ಟೇ. ಇಲ್ಲದಿದ್ರೆ ಒಂದು ಪೆಟ್ಟಿಗೆಯಲ್ಲಿ ಕಡಿಮೆ ಅಂದ್ರೂ 10 kgಯಿಂದ 15 kg ಕಡಿಮೆಯಲ್ಲಿ ಬರಬೇಕು. ಜಾಸ್ತಿ ಅಂದ್ರೆ ಇದ್ದಾರೆ ಕೆಲವರು 40 kg ತೆಗೆಯೋರು ಇದ್ದಾರೆ ಒಂದು ಪೆಟ್ಟಿಗೆಯಲ್ಲಿ ಒಂದು ವರ್ಷಕ್ಕೆ. ಹಾಗೆ ಅದು ಈ ಕಡೆ ಎಲ್ಲ ಆಗಲ್ಲ, ಅಂದ್ರೆ ತುಂಬ ಕಾಡು ಇದ್ದದ್ದು ಮತ್ತೆ ಆ ಕಡೆ ಇದ್ರೆಲ್ಲ ಮಾಡ್ಬೋದು.
ಈಗ ನಿಮಗೆ ಆ ಜೇನು ನೊಣಗಳು ಯಾವುದು ಹೇಗೆ ಅದರ ಪರಿಚಯ ಉಂಟಾ? ಸೊ ಅಂದರೆ ಯಾವುದರಲ್ಲಿ ಜಾಸ್ತಿ ಜೇನು ಸಿಗ್ತದೆ, ಅದರ ವಿಧಗಳು ಏನಾದರೂ ಉಂಟಾ ಜೇನು ನೊಣಗಳಲ್ಲಿ?
ಇದೆ ಜೇನುಗಳಂದ್ರೆ ಅದು 3 ವಿಧ ಇದೆ. ಒಂದು ಮುಜಂಟಿ. ಮುಜಂಟಿ ಅಂದ್ರೆ ಎಲ್ಲರಿಗೂ ಗೊತ್ತಿರ್ಬೋದು, ಮನೆಯಲ್ಲಿ ಎಲ್ಲ ಗೋಡೆಯಲ್ಲಿ ಬಿದಿರಿ ಇದ್ರೆ ಬಿದಿರಲ್ಲಿ ನೋಡಿ, ಇಲ್ಲಿ ಮನೆ ಹತ್ರ ಇಲ್ಲೇ ಇದೆ ನಂದು. ಅದರಲ್ಲಿ ಎಷ್ಟು ಸಿಗೋದಿಲ್ಲ, ಜಾಸ್ತಿ ಸಿಗಿದ್ರೆ ಅರ್ಧ kg ಅಷ್ಟು ಸಿಗ್ಬೋದು ಅಷ್ಟೇ. ಮತ್ತೆ ತುಡುವೆ ಜೇನು, ಮತ್ತೆ ಇದು ಹೆಜ್ಜೇನು. ಹೆಜ್ಜೇನು ಯಾರು ಸಾಕ್ಲಿಕ್ಕೆ ಹೋಗುದಿಲ್ಲ, ಅದು ಸಿಕ್ಕಿದ್ರೆ ಎಲ್ಲಾದ್ರೂ ಕಾಡಲ್ಲೆಲ್ಲ ಮರದೆಲ್ಲ ದೊಡ್ಡ ದೊಡ್ಡ ಕಟ್ಟಡದಲ್ಲೆಲ್ಲ ಇರ್ತದೆ ಅದು, ಅದನ್ನೆಲ್ಲ ಸಾಕ್ಲಿಕ್ಕೆ ಆಗುದಿಲ್ಲ. ಸಾಕುವಂತದ್ದು ತುಡುವೆ ಜೇನು ಮಾತ್ರ. ಹಾಗೆ ತುಡುವೆ ಜೇನಲ್ಲಿ ನೊಣಗಳಲ್ಲಿ 3 ವಿಧ ಇದೆ. ಒಂದು ರಾಣಿ ಜೇನು, ಅದು ಅಂದ್ರೆ ಬರೀ ಮೊಟ್ಟೆ ಇಡ್ಲಿಕ್ಕೆ ಮಾತ್ರ. ಮತ್ತೊಂದು ಕೆಲಸಗಾರ ನೊಣ, ಮತ್ತೆ ಇದು ಗಂಡು ನೊಣ. ಗಂಡು ನೊಣ ಏನು ಕೆಲಸ ಮಾಡಲ್ಲ, ಅದು ಈ ಕೆಲಸಗಾರ ನೊಣಗಳು ತಂದು ಇಟ್ಟದನ್ನು ತಿನ್ನುವುದು ಮಾತ್ರ ಅಲ್ಲದೆ ಅದು ಬೇರೆ ಏನು ಮಾಡಲ್ಲ. ಅದು ಯಾಕಂದ್ರೆ ಇದಕ್ಕೆ ರಾಣಿ ನೊಣಕ್ಕೆ ಪರಾಗಕ್ಕೆ ಮಾತ್ರ ಬೇಕು, ಬೇರೆ ಏನು ಯೂಸ್ ಇಲ್ಲ ಅಷ್ಟೇ. ಅದು ಮೂರು ವಿಧ ಇದೆ, ತೊಡುವೆ ಜೇನು ಮತ್ತೆ ಮೊಜಂಟಿ, ಇದು ಹೆಜ್ಜೇನು. ಅದರಲ್ಲಿ ಕೃಷಿ ಮಾಡುವುದು ತೊಡುವೆ ಜೇನು ಮತ್ತೆ ಇದು ಮೊಜೆಂಟಿಕ್ ಮಾಡ್ತಾರೆ, ಅದರಲ್ಲಿ ಅದಷ್ಟು ಸಿಗಲ್ಲ. ಆದರೆ ಅದರ ತುಪ್ಪಕ್ಕೆ ಮಾತ್ರ ಒಳ್ಳೆ ರೇಟ್ ಇದೆ, 2000ದವರೆಗೆ ಇದೆ ಕೆಜಿಗೆ ಮೊಜೆಂಟಿ ಇದೆ. ಅಂದರೆ ಜಾಸ್ತಿ ಸಿಗುವುದಿಲ್ಲ, ಅದು ಮಾಡುವುದಿಲ್ಲ ಯಾರು.
ಔಷಧೀಯ ಗುಣಗಳು ಹೆಚ್ಚಿರ್ತದೆ ಅಂತ ಹೇಳ್ತೀರಾ?
ಹೌದು
ಮೊಜಂಟಿ ಜೇನುತುಪ್ಪದಲ್ಲಿ ಔಷಧೀಯ ಗುಣಗಳು ಜಾಸ್ತಿ ಇರುವ ಕಾರಣ ಅದಕ್ಕೆ ಮಾರ್ಕೆಟಲ್ಲಿ ತುಂಬ.
ಹೌದು, ಮಾರ್ಕೆಟಲ್ಲಿ ಆಯುರ್ವೇದಿಕ್ ತುಂಬ ಇದೆ ಅದಕ್ಕೆ. ಎಲ್ಲರೂ ಹೇಳ್ತಾರೆ 2-2 ಸಾವಿರ ಇದೆ ಅಂತ. ನಾನು ಮಾಡಲಿಲ್ಲ, ನನ್ನ ಹತ್ರ ಒಂದು 1.5 kg ಅಷ್ಟು ಇದೆ. ನನ್ನ ಅದೊಂದು 3 ಪೆಟ್ಟಿಗೆ ಇದೆ, ಅದು ಮೊಜಂಟಿ ಸಹ ನೋಡು ಅಂತ ಇಟ್ಟಿದ್ದೇನೆ. ಒಂದು ಅರ್ಧ ಅರ್ಧ kg ಸಿಕ್ಕಿದೆ ನನಗೆ. ಹಾಗೆ ಅದು ಮನೆಯಲ್ಲೇ ಇದೆ, ಅದನ್ನು ಇದು ಮಾಡಲಿಕ್ಕೆ ಹೋಗಲಿಲ್ಲ ಅಷ್ಟೇ. ಹಾಗೆ
ಇದೀಗ ನಿಮ್ಮ ಈ ಪೆಟ್ಟಿಗೆಗೆ ಈ ಕಣಜದ ಹುಳುಗಳು ಬಂದು ಏನಾದರೂ ತೊಂದರೆ ಅಥವಾ ಇರುವೆಗಳ ಏನಾದರೂ ತೊಂದರೆ ಬರುವಂಥ ಸಂದರ್ಭ ಇದೆಯಾ?
ಹೌದು, ಈಗ ಅದಕ್ಕೆ ಕೆಂಪು ಇರುವೆ ಇದೆಯಲ್ಲ, ಕೆಂಪು ಇರುವೆ ಅದಕ್ಕೆ ಬಂದರೆ ಅದು ಹೋಗ್ತದೆ. ಅದಕ್ಕೆ ಏನಂದರೆ ಇದು ಪೆಟ್ಟಿಗೆ ಇಡುವಾಗ ಅದಕ್ಕೊಂದು ಕಂಬ ಇಟ್ಟಿರ್ತೇವೆ ನಾವು, ಅದರ ಮಿಡ್ಲಲ್ಲಿ ಒಂದು ನೀರು ಹಾಕ್ಲಿಕ್ಕೆ ಏನಾದರೂ ಒಂದು ಕಪ್ಪು ಥರ ಇದು ಇದು ಈಗ ಸಿಗ್ತದೆ, ಇದು ಮಾರುಕಟ್ಟೆಯಲ್ಲಿ ಎಲ್ಲ ಸಿಗ್ತದೆ. ಅದಕ್ಕೆ ನೀರು ಹಾಕಿ ಇಟ್ಟರೆ ಅದರಿಂದ ಮೇಲೆ ಹೋಗೋದಿಲ್ಲ ಅದು. ಅದು ಮಾತ್ರ ಇದು ಕೆಂಪು ಹುಳ ಹೋದರೆ ಮತ್ತೆ ಆ ಪೆಟ್ಟಿಗೆಯಲ್ಲಿ ನೊಣ ನಿಲ್ಲೋದಿಲ್ಲ, ಹೋಗ್ತದೆ. ಅದಕ್ಕೆ ಈಗ ಮಳೆಗಾಲದಲ್ಲಿ ಜಾಸ್ತಿ ಅಂದರೆ ಇದು ಕಣಜದ ಹುಳುಗಳದು ತುಂಬ ಇದೆ, ಅವು ಬಾಧೆ ಉಂಟು. ಯಾಕಂದರೆ ಅದು ನೋಡ್ತಾ ಇರಬೇಕಾಗ್ತದೆ. ಅದೇ ಇದು ಕುಟುಂಬ ಸದೃಢವಾಗಿದ್ದರೆ ಅದನ್ನು ಓಡಿಸ್ತದೆ. ಇದು ಇಲ್ಲದಿದ್ದರೆ ಹೊರಗಡೆ ಕಾದು ನಿಂತು ತಿಂತಾ ಇರ್ತದೆ. ಇಲ್ಲ ಅದೇ ಒಂದು 10 ನೊಣಗಳು ಸೇರಿ ಇದನ್ನು ಸಾಯಿಸ್ತದೆ. ಆಗ ಒಂದು 2-3 ಕಣಜದ ನೊಣಗಳು ಸಾಯಿಸಿದ್ರೆ ಮತ್ತೆ ಅದು ಬಾಕಿ ಉಳಿದದ್ದು ಬರುವುದಿಲ್ಲ. ಅದು ಒಂದು ಇದಕ್ಕೆ ತಿಂತಾ ಹೋದ್ರೆ ಮತ್ತೆ ಬಂದದ್ದು ಸಹ ಇದನ್ನು ತಿಂತ ಅದು ಪೆಟ್ಟಿಗೆನೇ ಖಾಲಿ ಆಗ್ತದೆ. ಆ ಥರ
ಈಗ ನೀವು ಕೃಷಿ, ಈ ತೋಟಗಾರಿಕೆ ಒಟ್ಟಿಗೆ ಈ ಜೇನು ಕೃಷಿಯನ್ನು ಮಾಡ್ತಾ ಇದ್ದೀರಿ. ಸೊ ಈ ಜೇನು ಕೃಷಿಗೆ ನಮಗೆ ಈ ಸರ್ಕಾರದಿಂದ ಏನಾದರೂ ನಮಗೆ ಏನು ನಿಮಗೆ ಸಿಗ್ತಾ ಉಂಟು? ಸರ್ಕಾರದಿಂದ ಇದಕ್ಕೆ ಬೇಕಾದ ಸೌಲಭ್ಯಗಳು ಏನಾದರೂ ಸಿಗ್ತದೆ?
ಕೊಡ್ತಾ ಇದ್ದಾರೆ. ಯಾವುದಂದ್ರೆ ಈಗ ತೋಟಗಾರಿಕೆ ಇಲಾಖೆಯಲ್ಲಿ ಈಗ ಹೊರಗಡೆ ನಾವೀಗ ಇದು ಜೇನು ಪೆಟ್ಟಿಗೆ ನಾವು ಮಾರುಕಟ್ಟೆಯಿಂದ ತೆಗೊಳ್ಳುವುದಿದ್ರೆ ಒಂದು 3,500-5,000ದವರೆಗೂ ಹೇಳ್ತಾರೆ. ತೋಟಗಾರಿಕೆ ಇಲಾಖೆಯಲ್ಲಿ 1250 ಏನೋ 1125 ಏನೋ ಹಾಗೆ ಅದು ಸಬ್ಸಿಡಿಯಲ್ಲಿ ಸಿಗ್ತದೆ. ಅದಕ್ಕೆಲ್ಲ ಅರ್ಜಿ ಎಲ್ಲ ಕೊಟ್ಟು ಅದು ಈ ವರ್ಷ ಕೊಟ್ಟರೆ ಅಲ್ಲಿ ಇದ್ದರೆ ಈ ವರ್ಷನೇ ಸಿಗ್ತದೆ, ಇಲ್ಲದಿದ್ದರೆ ಬರುವ ವರ್ಷ ಸಿಗ್ತದೆ.
ಸರ್ಕಾರದಿಂದ ಅದಕ್ಕೆ ತರಬೇತಿಗಳು ಏನಾದರೂ ಸಿಗ್ತದಾ?
ತರಬೇತಿ ಇದೆ. ಒಂದು ಮೊನ್ನೆ ಕಳೆದ ಸಲ ಇತ್ತು, ಬಂಟ್ವಾಳದಲ್ಲಿತ್ತು. 2 ದಿವಸ ಇದ್ದು, ಒಂದು ದಿವಸ ಥಿಯರಿ ಕ್ಲಾಸ್ ಮಾಡ್ತಾರೆ, ಮತ್ತೊಂದು ದಿವಸ ಪ್ರಾಕ್ಟಿಕಲ್ ಆಗಿ ಎಲ್ಲ ಹೇಳಿಕೊಡ್ತಾರೆ. ನಾನು ಒಂದು ದಿವಸ ಹೋಗಿದ್ದೇನೆ, ಅದರ ಅನುಭವದಲ್ಲಿ ಶುರು ಮಾಡಿದ್ದೇನೆ. ಮತ್ತೆ ಗೊತ್ತಿದ್ದವರ ಹತ್ರ ಎಲ್ಲ ಕೇಳಿಕೊಂಡು ಇದರ ಬಗ್ಗೆ ಯಾರಿದ್ರು ಏನು ಎಲ್ಲ ಹೇಳ್ತಾರೆ, ಯಾರು ಇದರ ಬಗ್ಗೆ ಇಲ್ಲ ಅದು ಹೇಳಿಕೊಡುವಂಥದ್ದಲ್ಲ ಅಂತ ಹಾಗೇನಿಲ್ಲ, ಇದರಲ್ಲಿ ಎಲ್ಲ ಹೇಳಿಕೊಡ್ತಾರೆ.
ಇದನ್ನು ನೀವು ಹೇಗೆ ಮಾರ್ಕೆಟ್ಗೆ ಸಪ್ಲೈ ಮಾಡ್ತಾ ಇದ್ದೀರಿ?
ನಾನೇ ಒಂದು ನನಗೆ ಒಂದು ಈಗ ವರ್ಷದಲ್ಲಿ ಈಗ ಒಂದು 100, 150, 200 kgವರೆಗೆ ಸಿಗ್ತದೆ. ಅದರಲ್ಲಿ ಈಗ ನಾನೊಂದು ನನ್ನದೇ ಆದೊಂದು ಬಿ ಪರಿವಾರ ಅಂತೇಳಿ ಹೆಸರಿಟ್ಕೊಂಡು ಈಗ ಮಾರುಕಟ್ಟೆಗೆ ಬಿಟ್ಟಿದ್ದೇನೆ, ಶಾಪಿಗೆ ಕೊಡ್ತಾ ಇದ್ದೇನೆ. ಮತ್ತೆ ಇಲ್ಲೇ ಯಾರಿಗೆ ಬೇಕಾಗೆ, ಯಾಕಂದರೆ ಶುದ್ಧವಾದ ಜೇನು ಅಂತ ಇದಕ್ಕೆ ಸಿಗುವುದು ತುಂಬ ಕಷ್ಟ. ಹಾಗೆ ಅದು ಕೆಲವರು ಕೇಳ್ತಾರೆ, ಅದಕ್ಕೋಸ್ಕರ ಯಾರಿಗೆ ಬೇಕೋ ಅವ್ರಿಗೆ ಗೊತ್ತಿದ್ದವರು ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಾಂದರೆ ಅಂಗಡಿಗೆ ಸಹ ಕೊಡ್ತಾ ಇದ್ದೇನೆ, ಒಂದು 2-3 ಅಂಗಡಿಗೆ ಕೊಡ್ತಾ ಇದ್ದೇನೆ. ಅಲ್ಲಿ ಮಾರುಕಟ್ಟೆ ಇದೆ, ತೊಂದರೆ ಇಲ್ಲ ಅದಕ್ಕೆ. ಹಾಗೆ
ಎಷ್ಟು ನಿಮಗೆ ಕೆಜಿಗೆ ಎಷ್ಟು ರೇಟ್ ಕೊಡ್ತಾ ಇದ್ದಾರೆ ಈಗ?
ನಾನೊಂದು 400 ರೂಪಾಯಿ ಕೊಡ್ತಾ ಇದ್ದೇನೆ. ಈಗ ಕೆಲವರಿಗೆ 500 ಹೇಳ್ತಾರೆ. ಈಗ ಅದು ತುಂಬ ಶುದ್ಧವಾದ್ದು ಅಂತ ಹೇಳಿದರೆ 500 ಹೇಳಿದರು ತೊಂದರೆ ಇಲ್ಲ, ತಗೊಳ್ತಾ ಇದ್ದಾರೆ. ನಾನು ಅದಕ್ಕೆಂದರೆ ಇರಲಿ, ನಾವೇ ಮಾಡಿದ್ದು, ಹಾಗೆ ತೊಂದರೆ ಇಲ್ಲ ಹಾಗೆ ಅಂತ ಕೊಡ್ತಾ ಇದ್ದೇವೆ ಅಷ್ಟೇ.
ಈಗ ಇದು ಆಯುರ್ವೇದಿಕಲ್ಲಿ ಹೇಗೆ ಉಪಯೋಗ ಆಗ್ತಾ ಇದೆ ಅಂತ ನಿಮಗೆ ಗೊತ್ತುಂಟಾ? ಯಾವ ರೀತಿ ಅದನ್ನು ಮೆಡಿಸಿನ್ ಅದಕ್ಕೆ ಉಪಯೋಗ ಮಾಡ್ತಾ ಇದ್ದಾರಾ?
ಆಯುರ್ವೇದಿಕಲ್ಲಿ ಮದ್ದಿಗೆ ಮತ್ತು ಸಿರಪ್ ಎಲ್ಲ ಮಾಡಲಿಕ್ಕೆಲ್ಲ ಹೋಗ್ತದೆ ಅದು. ಈಗ ಕೊಂಡೋಗ್ತಾರೆ, ಯಾಕಂದರೆ ದೊಡ್ಡ ದೊಡ್ಡ ಇದು ಕೆಲವು ಅದು ನಮಗೆ ಗೊತ್ತಾಗೋದಿಲ್ಲ.
ಅಂದರೆ ಈ ಜೇನು ತುಪ್ಪವನ್ನು ಹೇಗೆ ನಿಮಗೆ ಅಂದರೆ ಈ ತೆಕ್ಕೊಳ್ಳುವಂಥ ಸಂದರ್ಭದಲ್ಲಿ ಅವರು ಆ ಮನೆಗಳಲ್ಲಿ ಹೇಗೆ ಉಪಯೋಗ ಮಾಡ್ತಾರೆ? ಅಂದರೆ ಈ ಮಕ್ಕಳಿಗಿರ್ಬೋದು, ಆ ಥರ ಹೇಗೆ ಉಪಯೋಗ ಮಾಡ್ತಾರೆ?
ಮಕ್ಕಳಿಗೆ ಅಂದರೆ ತಿಂಡಿ ಜೊತೆ ಕೊಡ್ಬೋದು. ಈಗ ದೋಸೆ ತಗೊಂಡ್ರೆ ದೋಸೆಗೆ, ಈಗ ನಾನು ನನ್ನ ಮಕ್ಕಳಿಗೆ ಕೊಡ್ತಾ ಇದ್ದೇನೆ. ಏನು ದೋಸೆ ಮಾಡಿದರೆ, ಇಡ್ಲಿ ಮಾಡಿದರೆ ತಿಂತಾರೆ ಅವರು. ಹಾಗೆ ಅದು ಇಮ್ಯುನಿಟಿಗೆ ಒಳ್ಳೆಯದು ಇದೆ. ಹೌದು, ಆರೋಗ್ಯಕ್ಕೂ ಒಳ್ಳೆಯದು. ಅದರಲ್ಲಿ ಏನು ದೋಷಗಳೇನಿಲ್ಲ. ಹಾಗೆ ಹಾಗೆ ತಗೊಳ್ಳು. ಮತ್ತು ಹೀಗೆ ಕೆಲವರು ಬಿಸಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ತಗೊಳ್ತಾರೆ. ಒಂದು ಸ್ಪೂನಿಗೆ ಸ್ವಲ್ಪ ಸ್ವಲ್ಪ ಬಿಸಿ ನೀರಿಗೆ ಮಿಕ್ಸ್ ಮಾಡಿ ತಗೊಳ್ತಾರೆ. ಅದು ಸಹ ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ಫ್ಯಾಟ್ ಇದ್ದವರಿಗೆ ಸ್ವಲ್ಪ ಸ್ವಲ್ಪ ಸ್ಲಿಮ್ ಆಗ್ತಾರೆ ಹಾಗೆ ಹೇಳ್ತಾರೆ. ಹಾಗೆ ನಮ್ಮ ಅದರ ಬಗ್ಗೆ ಹೇಳಲಿಕ್ಕೆ ಆಗುದಿಲ್ಲ. ಹಾಗೆ
ಈಗ ನೀವು ಒಂದು ದಿನದ ತರಬೇತಿಯನ್ನು ತೆಕ್ಕೊಂಡು ನೀವು ಮಾಡಿದಿರಿ, ಆದರೆ ಅದರ ನಂತರ ನೀವು ಆ ಒಂದು ಪೆಟ್ಟಿಗೆಗಳನ್ನು ಮಾಡಬೇಕು ಅಂತ ಆದರೆ ನಿಮ್ಮ ಆ ಶ್ರಮ ಏನಿದೆ ಆ ಒಂದು ಅನುಭವವನ್ನು ಹಂಚಿಕೊಳ್ಬೋದಾ ಸರ್?
ಶ್ರಮ ಅಂದರೆ ಈಗಿಲ್ಲ, ನಾನು ಅದೇ ಒಂದು ಎರಡು ಪೆಟ್ಟಿಗೆ ತಂದು ಸುರಿಗೆ ಸ್ವಲ್ಪ ಕಷ್ಟ ಆಯಿತು. ಆನಂತರ ಅದರ ಬಗ್ಗೆ ಮಾಡ್ತಾ ಮಾಡ್ತಾ ಎಲ್ಲ ಅದರ ಬಗ್ಗೆ ಹತ್ತಿರ ಹೋದರೆ, ಅದರ ಹತ್ತಿರ ಹೋದರೆ ಮಾತ್ರ ಅದರ ಅನುಭವ ಆಗ್ತದೆ. ಅದು ಹೇಳಿಕೊಟ್ರೆ ಅದು
ಅದಕ್ಕೂ ಒಂದು ಪರಿಚಯ ಅಂತೇಳಿ ನಮ್ದು ಆಗಬೇಕು ಅಂತ ಹೇಳಿ.
ಹೌದು ಹೌದು, ಯಾಕಂದರೆ ಅದನ್ನು ಹತ್ತಿರ ಹತ್ತಿರ ಹೋಗ್ತಾ ಹೋಗ್ತಾ ಇದ್ದರೆ ಅದಕ್ಕೂ ಸಹ ಗೊತ್ತಾಗ್ತದೆ. ಇವರು ಬರೋ ಅದು ಬರ್ತದೆ, ಹತ್ತಿರ ಬಂದು ಎಲ್ಲ ಚುಚ್ಚುಗಿದ ಮೊದಲು ನಮಗೆ ಇದು ಇನ್ಫಾರ್ಮೇಷನ್ ಕೊಡ್ತದೆ ಅದು.
ಆಹಾರವನ್ನು ಆ ಬೇಕಾದ ಟೈಮಿಗೆ ಕೊಡುವಂಥದ್ದು, ಆಮೇಲೆ ಅದರ ಒಂದು ರಕ್ಷಣೆ ಸಂರಕ್ಷಣೆ ಮಾಡುವಂಥದ್ದು, ಯಾವುದೇ ಒಂದು ಕಣಜದ ಹುಳುಗಳು ಬರದೆ ಅಥವಾ ಇರುವೆಗಳು ಬರದೆ ನೀವು ಅದನ್ನು ಮೇಂಟೈನ್ ಮಾಡ್ತಾ ಹೋಗುವಂಥದ್ದು ಆ ಪೆಟ್ಟಿಗೆಗಳನ್ನು.
ಅದು ನಾವು ಯಾವಾಗಲೂ ಮಾಡಬೇಕು. ಯಾಕಂದರೆ ಈಗ ಮಳೆಗಾಲದಲ್ಲಿ ಅದನ್ನು ಸರಿಯಾಗಿ ನೋಡಿಕೊಂಡ್ರೆ ಮಾತ್ರ ಅದು ನೆಕ್ಸ್ಟಿಗೆ ಅದರ ಬಗ್ಗೆ ಈಗಲೂ ಸಿಗುವಂಥದ್ದು.
ಮಾತ್ರ ನಿಮಗೆ ಇಳುವರಿ ಸಿಗುವಂಥದ್ದು.
ಈಗ ಮಳೆಗಾಲದಲ್ಲಿ ಜಾಸ್ತಿ ಅಂದರೆ ಅದು ಒಂದು ತಿಂಗಳು ನೋಡದಿದ್ದರೆ, ಈಗ ಮಳೆ ಜೋರಿದ್ದರೆ ತಿನ್ನಲಿಕ್ಕೆ ಸಿಗದಿದ್ದರೆ, ಯಾಕಂದರೆ ಹೊರಗಡೆ ಏನೂ ಸಿಗುವುದಿಲ್ಲ, ನಾವೇ ಕೊಟ್ಟು ಅದಕ್ಕೆ ಒಂದು ಮೂರು ತಿಂಗಳು ನಾವೇ ಕೊಟ್ಟಾಗಬೇಕು.
ಕೊಡದಿದ್ರೆ ಹೌದು, ಕೊಟ್ಟಾಗ ಹೌದು.
ಅದಕ್ಕೆ ಒಂದು 15 ದಿವಸಕ್ಕೊಮ್ಮೆ ಸಕ್ಕರೆ ನೀರು ಕೊಟ್ಟರೆ 10 ದಿವಸಕ್ಕೊಮ್ಮೆ ಕೊಡೋದು. 15 ದಿವಸ ಆದರೆ ಏನೂ ತೊಂದರೆ ಆಗುವುದಿಲ್ಲ. ಅದಕ್ಕೊಂದು ತಿಂಗಳಿಗೆ ಒಂದು 3 ಸಲ ಕೊಟ್ಟರೆ ಅದು ಸದೃಢವಾಗಿರ್ತದೆ, ಏನು ಈ ತೊಂದರೆ ಆಗೋದಿಲ್ಲ. ಮತ್ತು ಅದಕ್ಕೆ ಏನೋ ಬೇರೆ ಯಾವುದಾದ್ರೂ ಹುಳಗಳು ಬಂದರೂ ಅದನ್ನು ಇದು ಓಡಿಸ್ತದೆ, ಮತ್ತು ಅದು ಸದೃಢವಾಗಿ ಇರ್ತದೆ.
ಮಾರ್ಕೆಟಲ್ಲಿ ಇದರ ಉತ್ಪಾದನೆ ಹೇಗೆ ಆಗ್ತಾ ಉಂಟು ಅಂತೇಳಿ ಹೇಳ್ಬೋದು? ಅಂದರೆ ನಿಮ್ಮ ಪ್ರಾಡಕ್ಟಿಂದ ನಿಮಗೆ ಆ ಒಂದು ಬೇರೆ ಬೇರೆ ಉತ್ಪಾದನೆಗಳನ್ನು ಮಾಡ್ತಾ ಇದ್ದಾರೆ ಈ ಜೇನುತುಪ್ಪದಿಂದ.
ಹೌದು, ಬೇರೆ ಬೇರೆ ಮಾಡ್ತಾರೆ. ಈಗ ಕೆಲವರು ಕಂಪನಿಯವರು ಸೋಪ್ ಮಾಡ್ತಾರೆ, ಮತ್ತು ಲಿಪ್ ಬಾಮ್ ಮಾಡ್ತಾರೆ, ತುಂಬ ಪ್ರಾಡಕ್ಟ್ಗಳಿದೆ, ಆದರೆ ನಾನೇನು ಯಾವುದು ಅದನ್ನು ಮಾಡೋದಿಲ್ಲ. ನಾವು ಬರೀ ಜೇನುತುಪ್ಪ ಮಾತ್ರ ಕೊಡ್ತಾ ಇದ್ದೇನೆ. ಯಾಕಂದರೆ ಅದ್ರ ಬಗ್ಗೆ
ಸರ್, ಅದು ಹೇಗೆ ನೀವು ಆ ಹನಿ ಜೇನುತುಪ್ಪವನ್ನು ಸಂಗ್ರಹಣೆ ಮಾಡ್ತೀರಾ? ಅದರಿಂದ ತೆಗಿಬೇಕು ಅಂತಾದರೆ ಯಾವ ರೀತಿಯಲ್ಲಿ ನೀವು ಈ ಯಂತ್ರಗಳು ಅಥವಾ ಹೇಗೆ ಅದನ್ನು ಉಪಯೋಗ ಮಾಡಿ ತೆಗಿತೀರಾ?
ಕೆಲವು ಈಗ ಅದು ತೆಗೆದಿದ್ರೆ ಕೆಲವರು ಹಿಂಡಿ ತೆಗೀತಾರೆ. ಹಿಂಡಿ ತೆಗೆದರೆ ಮತ್ತೆ ಅದಕ್ಕೆ ಕಟ್ಟಲಿಕ್ಕೆ ಒಂದು ತಿಂಗಳವರೆಗೆ ಬೇಕು. ಅದು ವರ್ಷದಲ್ಲಿ ಒಂದು ಸಲ ತೆಗೆಯುವವರೆಗೆ ನಡೀತದೆ. ಒಂದೆರಡು ಪೆಟ್ಟಿಗೆ ಇದ್ದರೆ ಹಾಗೆ ಮಾಡ್ಬೋದು, ತೊಂದರೆ ಇಲ್ಲ. ಮನೆಗೆ ತಕ್ಕ ಯೂಸ್ ಮಾಡೋದಿದ್ರೆ ಅದರಲ್ಲಿ ಮಾಡ್ಬೋದು. ಯಾಕಂದರೆ ಒಂದು ಪೆಟ್ಟಿಗೆಯಲ್ಲಿ ಒಂದು 5 kg 6 kg ಸಿಗ್ತದೆ ಒಂದು ಸಲಕ್ಕೆ. ಮತ್ತು ನಾವು ಈಗ ವಾರಕ್ಕೆ ಒಂದು ಸಲ, 10 ದಿವಸಕ್ಕೆ ಒಂದು ಸಲ ತೆಗಿಬೇಕಿದ್ರೆ ನಾವು ಅದನ್ನು, ಯಾಕಂದರೆ ಅದರ ಪೆಟ್ಟಿಗೆ ಇದು ಇದಿದೆ ಇದೆಯಲ್ಲ, ಅದಕ್ಕೆ ಎದಿ ಅಂತ ಹೇಳ್ತಾರೆ, ಅದು ಹಾಗೆ ಹಾಗೆ ಇರ್ತದೆ. ಮಿಷಿನಲ್ಲಿ ತೆಗೆದರೆ ಅದರ ಮೇಲಿದ್ದು ಕವರ್ ಕಟ್ ಮಾಡಿ ಮಿಷಿನಿಗೆ ಹಾಕಿ ತಿರುಗಿಸಿದರೆ ಅದರ ಜೇನೆಲ್ಲ ಕೆಳಗೆ ಬೀಳ್ತದೆ. ಮತ್ತು ಅದನ್ನು ಕೊಂಡೋಗಿ ಹಾಗೆ ಇಟ್ಟರೆ ಅದೇ ಪಟ್ಟಿಯಲ್ಲಿ ಮತ್ತೆ 10 ದಿವಸ ಆಗ ಮತ್ತೆ ಅಷ್ಟೇ ಜೇನು ಆಗ್ತದೆ. ಹಾಗೆ ತಿಂಗಳಿಗೆ ಒಂದು 3 ಸಲ ತೆಗಿಲಿಕ್ಕೆ ಆಗ್ತದೆ. ಒಂದು 3 ತಿಂಗಳಲ್ಲಿ ಒಂದು 9 ಸಲ ಬಂದರೆ ಒಂದು ಸಲಕ್ಕೆ 5 kg ಅಂದರೆ ಒಂದು 10-15 kg ಅಂತೂ ಬರ್ತದೆ. ಮತ್ತು ಹಾಗಂದರೆ ಇದು ತೆಗೆದು ಕೂಡಲೇ ನಮಗೆ ಅದನ್ನು ಮಾರಲಿಕ್ಕೆ ಆಗೋದಿಲ್ಲ. ಮತ್ತು ಅದನ್ನು ಫಿಲ್ಟರ್ ಮಾಡಬೇಕಾಗ್ತದೆ. ನಾವು ತೆಗೆದು ಅದನ್ನು ತುಂಬ ಬಿಸಿಲಿದ್ದರೆ ಒಂದು 4 ದಿವಸ ಬಿಸಿಲಲ್ಲಿಟ್ಟರೆ ಅದರ ನೀರಿನ ಅಂಶ ಎಲ್ಲ ಹಾವಿ ಆಗ್ತದೆ. ಮತ್ತು ಅದರಲ್ಲಿದ್ದ ಏನಾದರೂ ವೇಸ್ಟೇಜ್ ಎಲ್ಲ ಇದ್ದರೆ ಅದು ಮೇಲೆ ಬರ್ತದೆ. ಇಲ್ಲದಿದ್ದರೆ ನಾವು ಅದನ್ನು ಈಗ ಮಳೆ ಬರ್ತಾ ಇದ್ದರೆ ನಾವು ಅದನ್ನು ಫಿಲ್ಟರ್ ಮಾಡಬೇಕಾಗ್ತದೆ. ಫಿಲ್ಟರ್ ಮಾಡೋದು ಹೇಗೆ ಅಂದರೆ, ಸ್ವಲ್ಪ ಒಂದು ಪಾತ್ರೆಯಲ್ಲಿ ನೀರಿಟ್ಟು ನೀರಿನೊಳಗೆ ಬೇರೆ ಒಂದು ಪಾತ್ರೆಯಲ್ಲಿ ಜೇನು ಹಾಕಿ ಅದು ಅಡಿಗೆ ತಾಗಬಾರ್ದು, ಅದರಲ್ಲಿ ಒಂದು ಏನಾದರೂ ಇಟ್ಟು ಅದನ್ನು ನೀರನ್ನು ಕುದಿಸಬೇಕು. ನೀರೊಂದು ಕಾಲ ಒಂದು 15 ನಿಮಿಷ ಕುದಿದ್ರೆ, ಚೆಂದ ಕುದಿದ್ರೆ ಇದರಲ್ಲಿದ್ದ ನೀರಿನ ಅಂಶ ಎಲ್ಲ ಹಾವಿಯಾಗಿ ಹೋಗ್ತದೆ. ಹಾಗೆ ಹಾಗೆ ಅದು ಶುದ್ಧವಾಗಿರ್ತದೆ. ಮತ್ತು ಅದು ಏನು ಇದು ಹಾಳಾಗೋದಿಲ್ಲ. ಅದಕ್ಕೆ ಅಂದರೆ ನಮ್ಮ ಸರ್ಕಾರದ ಇದಲ್ಲದೆ 18 ತಿಂಗಳು ವ್ಯಾಲಿಡಿಟಿ ಇದೆ, ಅದಕ್ಕೆ ಏನಾಗಲ್ಲ. ಮತ್ತು 2 ವರ್ಷದವರೆಗೆ ಏನಾಗಲ್ಲ ಅದು. ಮತ್ತು 2 ವರ್ಷ ಕಳೆದರೆ ಸ್ವಲ್ಪ ಹುಳಿ ಬರ್ತದೆ, ಮತ್ತು ಇದು ಹಾಳಾಗಲ್ಲ, ಸ್ವಲ್ಪ ಟೇಸ್ಟ್ ಸ್ವಲ್ಪ ಚೇಂಜ್ ಆಗ್ತದೆ ಅಷ್ಟೇ. 2 ವರ್ಷದವರೆಗೂ ತೊಂದರೆ ಇಲ್ಲ.
ಈಗ ಹನಿ ನಿಮಗೆ ಪ್ಯೂರ್ ಆಗಿ ಹೇಗೆ ಅದು ಸಿಗ್ತದೆ ಅಂತ ಹೇಳ್ಬೋದು? ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಹೇಳ್ತಾರೆ ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಅಂತೇಳಿ ಹೇಳ್ತಾರೆ, ಬಟ್ ನಾವು ಪ್ಯೂರ್ ಹೇಗೆ ನಮಗೆ ಅದನ್ನು ಗುರುತಿಸ್ಕೊಳ್ಬಹುದು ಅಂತ ಹೇಳ್ತೀರಾ?
ಅಂದರೆ ಕಲಬೆರಕೆ ಹೇಗೆ ಮಾಡ್ತಾರೆ ಅಂತ ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ಅದರ ವಿಷಯಕ್ಕೆ ಹೋಗಲಿಲ್ಲ, ಅದು ಹೇಗೆ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ಯಾಕಂದರೆ ನಾನು ಶುದ್ಧವಾಗಿ ಕೊಡ್ತಾ ಇದ್ದೇನೆ. ಯಾಕಂದರೆ ಅದು ನಾನು ಕೊಡೋದ್ರಲ್ಲಿ ನಾನು 100% ನಾನು ಹೇಳ್ತೇನೆ ಇದು ಪ್ಯೂರ್ ಅಂತ. ಮತ್ತು ಬೇರೆ ಕಡೆ ಸಿಗುವುದರ ಬಗ್ಗೆ ನನಗೆ ಅದಕ್ಕೆ ಹೇಳಲಿಕ್ಕೂ ಆಗೋದಿಲ್ಲ. ಅದನ್ನು ಟೆಸ್ಟ್ ಮಾಡೋದಂದರೆ ಕೆಲವರು ಮಾಡ್ತಾರೆ, ಬಿಳಿ ಪೇಪರ್ ಇಟ್ಟು ಪೇಪರ್ ಮೇಲೆ ಹಾಕಿದರೆ ಪೇಪರ್ ಅಡಿಯಿಂದ ಹೊದ್ದೆ ಆದರೆ ಅದಕ್ಕೆ ಮಿಕ್ಸ್ ಇರ್ತದೆ ಅಂತ ಹೇಳ್ತಾರೆ. ಇದು ಶುದ್ಧ ಜೇನಾದರೆ ಏನಾಗಲ್ಲ, ಒದ್ದೆ ಆಗಲ್ಲ. ಹಾಗೆ ನಾನು ಶುದ್ಧವಾಗಿ ಕೊಡುವಾಗ ನಾನು ಅದರ ಬಗ್ಗೆ ಟೆಸ್ಟಿಂಗ್ ಮಾಡುವ ಅವಶ್ಯಕತೆ ಇಲ್ಲ. ನನಗೆ ಅದರ ಬಗ್ಗೆ ಯೋಚನೆ ಏನು ಮಾಡಲಿಲ್ಲ, ನಾನು ಹೇಗೆ ಮಾಡ್ತಾರೆ ಅಂತ ಅಂತ.
ಇಷ್ಟರ ತನಕ ನಮ್ಮೊಂದಿಗಿದ್ದು ಜೇನು ಕೃಷಿಯ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನೀಡಿದ್ದೀರಾ ಸರ್, ನಿಮಗೆ ನಮಸ್ಕಾರಗಳು.
ನಮಸ್ತೆ. ನಮಸ್ತೆ.
ಇದುವರೆಗೆ ಜೇನು ಕೃಷಿಯಲ್ಲಿನ ಸಾಧಕ ಬಾಧಕಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಿ. ಸಂದರ್ಶನ ರಮೇಶ್ ಎಂ, ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ, ನಿರ್ದೇಶನ PB Prashant Kumar.
Kisanvani, Kisanvani, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, Kisanvani.
प्रधानमंत्री किसान मान धन योजना।
मिलेगा पेंशन का सहारा, कृषक ना होगा बेसहारा, जुड़ेगा खुशियों से नाता, कटेगा सुख से बुढ़ापा, सुरक्षित होगा अन्नदाता, सुरक्षित होगा अन्नदाता।
प्रधानमंत्री किसान मान धन योजना से लघु सीमांत किसानों का भविष्य होगा सुरक्षित।
और 60 वर्ष की आयु से 3000 रुपए मासिक पेंशन होगी सुनिश्चित।
55 रुपए से 200 रुपए की मासिक किश्त देकर प्रवेश कर सकते हैं 18 से 40 वर्ष तक के किसान।
इस अंशदायक योजना में सरकार देगी बराबर का योगदान।
सभी किसान भाई बहन इस योजना के लाभ के लिए जन सेवा केंद्र में जाएं।
और अपना निशुल्क नामांकन कराएं।
प्रधानमंत्री किसान मान धन योजना, अन्नदाता के परिश्रम को संबल, पेंशन से सुरक्षित उनका कर। कृषि एवं किसान कल्याण मंत्रालय, भारत सरकार द्वारा जनहित में जारी।